ಟ್ರೇಲರ್ ತುಂಬಾ ಚೆನ್ನಾಗಿ ಬಂದಿದೆ ಅದ್ಭುತವಾಗಿ ತಾರಮ್ಮ ಹೇಳಿದಾಗೆ ತುಂಬಾ ಒದ್ದಾಗಿ ಕಾಣಿಸ್ತೀರಾ ಅದಕ್ಕೆ ನಿಮ್ಗೆ ಕಂಗ್ರಾಚ್ಯುಲೇಷನ್ ಅದಾದ್ಮೇಲೆ ಕಳಿ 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 ಅಂತ ಕರೀತಾರಲ್ಲ ಏನ್ ಕದ್ದೀರಾ ಅಂತ ಮೂವಿ ನೋಡಾದ್ಮೇಲೆ ಜನರ ಮನ್ಸನ್ನ ಕದಿತೀನಿ ಸಿನಿಮಾದಲ್ಲಿ ತುಂಬಾ ಕದಿದ್ದೀನಿ ಐ ಹೋಪ್ ಡೈಲಾಗ್ ನ ನಾನ್ ಹೇಳೋಣ ಅನ್ಕೊಂಡಿದ್ದ ಅವರೇ ಹೇಳ್ಬಿಟ್ರು ಈಗ ಇಲ್ಲಿ ಕಳ್ಳಿ ಅಂತ ಇದ್ದಾರೆ ಸಿನಿಮಾ ನೋಡಿದ್ಮೇಲೆ ಲಕ್ಷಾಂತರ ಜನರ ಮನಸ್ಸನ್ನ ನೀವು ಕದೀತೀರಾ ಅಂತ ಸೊ ಕೋಟಿ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ ಬಹುನಿರೀಕ್ಷಿತ ನಿರೀಕ್ಷಿತ ಸಿನಿಮಾ ಒಂದು ದೊಡ್ಡ ತಾರಾಬಳಗವೇ ಇದೆ ಆ ಒಂದು ತಂಡದಲ್ಲಿ ನೀವಿರೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಇದೆ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ ಈಗಷ್ಟೇ ನಿಮ್ಮೆಲ್ಲರ ಜೊತೆ ಕೂತು ಟ್ರೇಲರ್ ನೋಡಿದೆ ನಾನು ಫಸ್ಟ್ ಟೈಮ್ ನೋಡ್ತಿರೋದು ನಾವು ಪರ್ಫಾಮ್ ಮಾಡುವಾಗ ನಾವು ನಾವು ಹೇಗೆ ಮಾಡ್ತಿದ್ದೀವಿ ನಾವು ಚೆನ್ನಾಗಿ ಮಾಡ್ತಿದ್ದೀವ್ ಸಿನಿಮಾ ಚೆನ್ನಾಗಿ ಬರ್ತಿದ್ಯಾ ಅಂತ ಗೊತ್ತಾಗಲ್ಲ ಅದನ್ನ ಲೀಸ್ಟ್ ಸ್ವಲ್ಪ ಎಡಿಟ್ ಮಾಡಿ ಒಂದು ಸಣ್ಣ ಗ್ಲಿಮ್ಸ್ ನೋಡಿದಾಗ ಒಂದು ಒಂದು ಏನೋ ಒಂಥರ ಕಾನ್ಫಿಡೆನ್ಸ್ ಒಂಥರ ಖುಷಿ ಸಿಗತ್ತೆ ಸೊ ಆ ಒಂದು ಕಾನ್ಫಿಡೆನ್ಸ್ ನಂಗೆ ಇವತ್ತು ಸಿಕ್ತು ಸೊ ಐ ಆಮ್ ವೆರಿ ವೆರಿ ಎಕ್ಸೈಟೆಡ್ ಆ್ಯಂಡ್ ಹ್ಯಾಪಿ ಈ ಒಂದು ರಿಲೀಸ್ಗೆ ಆ್ಯಂಡ್ ಎಸ್ ನಾನು ಪರಮ್ ಸರ್ಗೆ ಒಂದು ವಿಷಯ ಹೇಳಬೇಕು ಸರ್ ನಾನು ಯಾವಾಗಲೂ ನಮ್ಮ ಅಂಡ್ ಟಾಮಿನ್ ತರ ರಿಲೇಷನ್ಶಿಪ್ಪು ಅಂತ ಸಾಕಷ್ಟು ಬಾರಿ ಹೇಳಿದ್ದೀನಿ ಬಟ್ ನಾನು ಯಾವತ್ತೂ ಅದರ ಹಿಂದೆ ಅಡಗಿರೋ ಒಂದು ಹಿಡಿದ್ ಮೋಟಿವ್ನ ಎಲ್ಲೂ ಹೇಳಿಲ್ಲ ಇವತ್ತು ನಾನು ಹೇಳೋಕೆ ಇಷ್ಟಪಡ್ತೀನಿ ಸರ್ ನೀವು ಮತ್ತು ಚಿತ್ರ ಮ್ಯಾಮ್ ನಾನು ಅಷ್ಟು ಪುಷ್ ಮಾಡಿರಲಿಲ್ಲ ಅಂದರೆ ಐ ಥಿಂಕ್ ನಾನು ನನ್ನ ಒನ್ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕೆ ಸಾಧ್ಯ ಆಗ್ತಿಲ್ವೇನೋ ಸೊ ನಿಮ್ಮ ಒಂದು ಹಾರ್ಡ್ ವರ್ಕ್ ಇಂಡ್ ಡೆಡಿಕೇಶನ್ ಇಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಯಾ ತುಂಬಾ ಇದೆ ಮಾತಾಡೋಕೆ ನಂಗೆ ಎಲ್ಲಿಂದ ಶುರು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಟ್ರೇಲರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಐ ವೆರಿ ಹ್ಯಾಪಿ ಐ ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ ಆಡಿಯನ್ಸ್ ಆಗಿರೋದ್ರಿಂದ ದಯವಿಟ್ಟು ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರನ್ನು ಹೋಗಿ ನಮ್ಮ ಈ ಒಂದು ಸಿನಿಮಾನ ಥಿಯೇಟರ್ ಅಲ್ಲಿ ಹೋಗಿ ನೋಡಿ ಎಂಜಾಯ್ ಮಾಡಿ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ನೋಡಿದೆ ಪರಂ ಸರ್ ಹೇಗ್ ಕಾಲು ಎಳಿತಾ ಇವರಿಗೆ ಅಂದ್ರೆ ಟ್ರೈಲರ್ ಅಲ್ಲಿ ಇನ್ನೊ ನಿಮ್ದೊಂದ್ ಪಾರ್ಟ್ ಶೂಟ್ ಆಗ್ಬೇಕು ಇವಾಗ ಆಗ್ಬೇಕು ಅಂತ ಹೇಳಿ ಕಾಲ್ ಎಳೀತಾ ಇದ್ರು ಅದನ್ನ ಸ್ವಲ್ಪ ಆ ಅಲ್ವಾ ಮುಂಚೆ ಜಾಸ್ತಿ ಅಂತ ಹೇಳಿ ಅದಕ್ಕೆ ಭಯ ಏನ್ ಹೇಳ್ಬೋದು ಏನ್ ಹೇಳ್ಬಾರ್ದು ಅಂತ ಓಕೆ ಅದಕ್ಕೆ ನಾನು ಅವರ ಆಂಗ್ರಿ ಬರ್ಡ್ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ ನಿರ್ದೇಶಕರು ಏನನ್ನು ಬಿಟ್ಕೊಡ್ಬೇಡಿ ಅಂತ ಬಟ್ ಆ ಒಂದು ಎಳೆಯಲ್ಲಿ ಯಾರಿಗೆ ಏನ್ ಅರ್ಥ ಆಗುತ್ತೋ ಗೊತ್ತಿಲ್ಲ ಒಂದಷ್ಟು ಮಿಡಲ್ ಕ್ಲಾಸ್ ಜನರಿಗೆ ಪ್ರತಿಯೊಬ್ಬರಿಗೂ ಇದು ಕನೆಕ್ಟ್ ಆಗುವಂತಹ ಸಿನಿಮಾ ಅಂತ ಮಾತ್ರ ನಮ್ಗೆ ಗೊತ್ತಾಗಿದೆ ಇನ್ನ ಏನೆಲ್ಲ ಎಲಿಮೆಂಟ್ಸ್ ಇದೆ ಜೂನ್ ಥಿಯೇಟರ್ಗೆ ಹೋಗಿ ನೋಡ್ತೀವಿ ಬೆಸ್ಟ್ ಎಂಟೈರ್ ತಂಡಕ್ಕೆ ಶುಭವಾಗ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆಲ್ಸೋ ನನ್ನ ಕೋಟಿಯ ತಂಡದ ಬಗ್ಗೆ ಒಂದ್ ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ ಒಂದು ಸಿನಿಮಾ ಒಂದು ಒಳ್ಳೆ ಸಿನಿಮಾ ಮಾಡಕ್ಕೆ ಒಂದು ಗ್ರೇಟ್ ಟೀಮ್ ವರ್ಕ್ ತುಂಬಾ ಮುಖ್ಯ ಆಗುತ್ತೆ ವೆರಿ ಲಕ್ಕಿ ಅಂಡ್ ಫಾರ್ಚುನೇಟ್ ನನಗೆ ಇಂತ ಒಂದು ಆಪರ್ಚುನಿಟಿ ಸಿಕ್ಕಿದೆ ಪ್ರತಿಯೊಬ್ಬ ಒಬ್ಬ ಟೆಕ್ನಿಷಿಯನ್ ಇಂದ ಹಿಡಿದು ಲೈಟ್ ಬಾಯ್ ವರ್ಗೂ ಅಂಡ್ ದ ಎಂಟೈರ್ ಕಾಸ್ಟಿಂಗ್ ಯು ವೆರಿ ಗ್ರೇಟ್ ಆಕ್ಟರ್ಸ್ ಅಂಡ್ ಪರ್ಫಾರ್ಮರ್ಸ್ ಎಲ್ಲರ ಹಾರ್ಡ್ ವರ್ಕ್ ಎಲ್ಲ ಎದ್ದು ಕಾಣ್ತಿದೆ ಟ್ರೇಲರ್ ಅಲ್ಲಿ ಸೊ ವೆರಿ ವೆರಿ ಹ್ಯಾಪಿ ಅಬೌಟ್ ಒಳ್ಳೇದಾಗ್ಲಿ ವೆರಿ ಆಲ್ ದ ಬೆಸ್ಟ್ ಎಂಟೈರ್ ತಂಡಕ್ಕೆ ಶುಭವಾಗ್ಲಿ ಥ್ಯಾಂಕ್ ಯು ಸೋ ಮಚ್